Hi friends, welcome back to our channel. ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಳ್ತಾ, ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಬುಧವಾರ ಬೆಳಗ್ಗೆ ನಾನು ತಿಂಡಿಗೆ ಸ್ವಲ್ಪ ದಾಲ್ ರೈಸ್ನ ಮಾಡಿದ್ದೆ. ತುಂಬ ಸಿಂಪಲ್ಲಾಗಿ ಯಾವ ಥರ ಮಾಡಿದ್ದೆ ಅಂತ ಅಂದರೆ, ಒಂದು ಕುಕ್ಕರ್ಗೆ ಒಂದು ಲೋಟ ಬೇಳೆ ಮತ್ತು ಒಂದು ಲೋಟ ಅಕ್ಕಿ ಕೂಡ ಹಾಕ್ಕೊಂಡಿದ್ದೆ. ಹೆಸರು ಬೇಳೆ ಹಾಕಿದ್ದೆ ನಾನು. ಹೆಸರು ಬೇಳೆ ಮತ್ತು ಒಂದು ಲೋಟ ಅದೇ ಕಪ್ಪಾಗುವಷ್ಟು ಅಕ್ಕಿನೂ ಕೂಡ ಹಾಕ್ಕೊಂಡಿದ್ದೆ. ಎರಡನ್ನೂ ಕೂಡ ನಾವು ನೀಟಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿಕೊಂಡು ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ನೀರನ್ನು ಹಾಕ್ಬಿಟ್ಟು ಅದು ಸ್ವಲ್ಪ ಅದಕ್ಕೆ ಉಪ್ಪನ್ನು ಕೂಡ ಹಾಕ್ಕೋಬೇಕು. ನೀರು ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾನಿಲ್ಲಿ ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಲೆಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು 3ರಿಂದ 4 ವಿಷಲು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ನಾವು ಇದನ್ನು ಬೇಯಿಸ್ಕೋಬೇಕು. ನಾವು ದಾಲ್ ರೈಸ್ನ ಮಾಡಬೇಕು ಅಂತಂದರೆ ಅದು ಈ ರೀತಿಯೇ ನೀಟಾಗಿ ಸ್ಮ್ಯಾಶ್ ಆಗೋ ರೀತಿ ಬೇಯಿಸ್ಕೋಬೇಕು. ಸೊ ಇದನ್ನೆಲ್ಲ ನೀಟಾಗಿ ಬೆಂದಿದೆ. ಈಗ ನಾನು ಗ್ಯಾಸ್ ಮೇಲೆ ಒಂದು ಫ್ರೈ ಪ್ಯಾನ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಮೀಡಿಯಮಲ್ಲೇ ಇರಲಿ, ಯಾಕೆಂದರೆ ಇದಕ್ಕೇನು ಅಷ್ಟೊಂದು ಎಣ್ಣೆ ಬೇಕಾಗಿರೋದಿಲ್ಲ. ಸೊ ಸ್ವಲ್ಪನೇ ಎಣ್ಣೆನ ಹಾಕ್ಕೊಳ್ಳೋಣ. ಜಸ್ಟು ನಾವು ಏನು ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಫ್ರೈ ಆಗಲಿಕ್ಕೆ ಮಾತ್ರ ನಾವು ಎಣ್ಣೆನ ಹಾಕ್ಕೋಬೇಕು. ಸೊ ಇದು ಎಣ್ಣೆ ನೀಟಾಗಿ ಕಾದಿದೆ. ಇದಕ್ಕೆ ನಾನೀಗ ಸ್ವಲ್ಪ ಸಾಸಿವೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಸಿಡಿದ್ಮೇಲೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾನು ಒಂದು 3ರಿಂದ 4 ಚಿಕ್ಕದಾಗಿರೋ ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲದನ್ನು ಕೂಡ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾನು ಜಸ್ಟ್ ಒಂದೇ ಒಂದು ಕಟ್ ಮಾಡ್ಕೊಂಡು ಇಟ್ಕೊಂಡಿರೋ ಈರುಳ್ಳಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬಬ್ಲುಗೆ ಮಾಡ್ತಾ ಇರೋದು. ಸೊ ಹಾಗಾಗಿ ಸ್ವಲ್ಪನೇ ಕ್ವಾಂಟಿಟಿಲಿ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ತಾ ಇದ್ದೀನಿ. ಮಕ್ಕಳಿಗೆ ಬ್ರೇಕ್ಫಾಸ್ಟಿಗಂತೂ ಬೇಗನೆ ಆಗೋಗುತ್ತೆ. ಇನ್ನು ಇದನ್ನು ಒಂದು ವರ್ಷ ಮೇಲ್ಪಟ್ಟಿರೋ ಮಕ್ಳಿಗೂ ಕೂಡ ತಿನ್ನಿಸ್ಬೋದು. ಯಾಕೆ ಅಂತ ಅಂದರೆ ಈಸಿಯಾಗಿ ಡೈಜೆಷನ್ ಆಗುತ್ತೆ ಒಂದು, ಮತ್ತು ಯಾವುದೇ ರೀತಿ ಇದು ಗಟ್ಟಿ ಇರೋದಿಲ್ವಲ್ಲ ನೋಡಿ. ಸೊ ಲಿಕ್ವಿಡ್ ಥರ ಇರುತ್ತಲ್ಲ, ಸೊ ಈಸಿಯಾಗಿ ಡೈಜೆಷನ್ ಆಗುತ್ತೆ ಮಕ್ಕಳಿಗೆ. ಹಂಗಾಗಿ ಒಂದು ವರ್ಷದ ಮೇಲ್ಪಟ್ಟಿರೋ ಮಕ್ಳಿಗೂ ಕೂಡ ತಿನ್ನಿಸ್ಬೋದು. ಸೊ ನೋಡಿ, ಈರುಳ್ಳಿ ಎಲ್ಲ ನೀಟಾಗಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನೀಗ ಜಸ್ಟ್ ಒಂದು ಕಟ್ ಮಾಡಿಟ್ಕೊಂಡಿರೋ ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಟೊಮೊಟೊನೂ ಅಷ್ಟೇ ನೀಟಾಗಿ ಸ್ಮ್ಯಾಶ್ ಆಗೋ ರೀತಿ ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ನಾನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನೀಗ ಒಂದು 7ರಿಂದ 8 ಎಸ್ಲು ಬೆಳ್ಳುಳ್ಳಿನ ಕಟ್ ಮಾಡಿ ಸಿಪ್ಪೆ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಸೊ ಬೆಳ್ಳುಳ್ಳಿ ಹಾಕೋದ್ರಿಂದ ಎಕ್ಸ್ಟ್ರಾ ಫ್ಲೇವರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಬೆಳ್ಳುಳ್ಳಿ ಎಲ್ಲ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೆಂಡ್ಸ್, ನಾನೀಗ ವೀಡಿಯೋ ಮಾಡ್ತಿಲ್ಲ, ಹೆಚ್ಚು ಕಮ್ಮಿ ಒಂದು 3-4 ದಿನ ಆಯಿತು ವೀಡಿಯೋ ಮಾಡ್ದಲೆ. ಸೊ ಏನಕ್ಕೆ ಅಂತ ಅಂದರೆ, ವೀಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಬಟ್ ಎಡಿಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ನನ್ನ ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಹಾಗಾಗಿ ಎಡಿಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಇದಕ್ಕೆ ನೋಡಿ, ಈಗ ನಾನು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ನಾನಿಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಪೌಡ್ರ್ ಇಲ್ಲ ಅಂತಂದರೆ ಜಸ್ಟ್ ಜೀರಿಗೆ ಕೂಡ ನೀವು ಹಾಕೋಬೋದು. ಸೊ ಇದಕ್ಕೆ ನಾನು ಸ್ವಲ್ಪ ಸಾಲ್ಟು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲದನ್ನು ಕೂಡ ನಾವು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಸೊ ಹಾಗಾಗಿ ಆ ವಿಡಿಯೋಗಳ್ನೆಲ್ಲ ಮಾಡಿಟ್ಟಿದ್ನಲ್ಲ ನೋಡಿ, ಅದೆಲ್ಲ ಹಾಗೆ ಇಟ್ಕೊಂಡಿದ್ದೆ. ಸ್ವಲ್ಪ ಫೋನು ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆದಮೇಲೆ ಮಾಡೋಣ ಅಂತೇಳಿ ಅದಕ್ಕೋಸ್ಕರ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗಾಗಿ ಇದು ಬುಧವಾರ, ಗುರುವಾರ ಮತ್ತು ಶುಕ್ರವಾರದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ಬೇಜಾರು ಮಾಡ್ಕೊಳ್ದಲೆ ಇಂಟ್ರೆಸ್ಟಿಂದ ಖಂಡಿತವಾಗ್ಲೂ ನೋಡಿ ಸಪೋರ್ಟ್ ಮಾಡಿ.
ನೋಡಿ, ಇದೆಲ್ಲ ನೀಟಾಗಿ ಫ್ರೈ ಆದಮೇಲೆ ನಾನೀಗ ಏನು ಬೇಯಿಸಿಟ್ಕೊಂಡಿದ್ನಲ್ಲ ನೋಡಿ ಹೆಸರುಬೇಳೆ ಮತ್ತು ರೈಸು, ಅದನ್ನು ಇದರೊಳಗಡೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ನೀಟಾಗಿ ಒಂದು ಸಲ ಫ್ರೈ ಮಾಡ್ಕೋಬೇಕು. ಆಲ್ರೆಡಿ ನಾವು ಬೇಯಿಸ್ಕೊಂಡಿರೋದ್ರಿಂದ ಏನು ಹೆಸರುಬೇಳೆ ಮತ್ತು ಅಕ್ಕಿನ ಜಾಸ್ತಿ ಹೊತ್ತು ಫ್ರೈ ಮಾಡೋ ಅವಶ್ಯಕತೆ ಏನಿರೋದಿಲ್ಲ. ಸ್ವಲ್ಪ ಬಿಸಿಯಾಗಿ ಅದು ಸ್ವಲ್ಪ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ತುಂಬ ಸಿಂಪಲಾಗಿರುತ್ತೆ, ಮಕ್ಕಳಿಗೆ ಬ್ರೇಕ್ಫಾಸ್ಟಿಗಂತೂ ಅಲ್ಟಿಮೇಟ್ ಆಗಿರುತ್ತೆ, ಬೇಗ ಕೂಡ ಆಗೋಗುತ್ತೆ ಮತ್ತು ಹೆಲ್ದಿ ಕೂಡ ಹೌದು. ಯಾರೆಲ್ಲ ಸ್ವಲ್ಪ ಬಾಡಿ ಹೀಟ್ ಆಗಿರುತ್ತೆ ಅಂತ ಅಂತಿರ್ತೀರಲ್ಲ ನೋಡಿ, ಸೊ ಅವರು ಇದನ್ನು ರೆಸಿಪಿನ ಮಾಡ್ಕೊಂಡು ತಿಂದರೆ ಸ್ವಲ್ಪ ಹೊಟ್ಟಿಗೆ ಹೀಟು ಸ್ವಲ್ಪ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಹೆಸರುಬೇಳೆ ಸ್ವಲ್ಪ ತಂಪಲ್ವಾ, ಹಾಗಾಗಿ ಆಟೋಮೆಟಿಕ್ಕಾಗಿ ಸ್ವಲ್ಪ ಹೀಟು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇದು ಪ್ರಿಪೇರ್ ಆಗಿದೆ. ಸ್ವಲ್ಪ ಸಾಲ್ಟ್ ಏನಾದ್ರು ಕಡಿಮೆ ಇತ್ತು ಅಂತ ಹೇಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿ ನಾನು ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಸಿಂಪಲಾಗಿ ಆಗೋಯ್ತು ಅಂತ ಹೇಳ್ಬಿಟ್ಟು. ಡೆಫಿನೆಟ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಇನ್ನು ನಾವು ಅದೇ ದಿನ ಸಂಜೆ ಹಿಂದೂ ಮಹಾಗಣಪತಿ ಇಟ್ಟಿದ್ರಲ್ಲ ನೋಡಿ, ನಾಳೆ ವಿಸರ್ಜನೆ ಮಾಡೋದು ಅಂತ ಅಂದ್ರಲ್ಲ, ಸೊ ಹಾಗಾಗಿ ನಾವು ಗಣಪತಿ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಅಂತ ಹೇಳಿ ಹೋದ್ವಿ. ನಮ್ಮ ಬಂದಿರಲಿಲ್ಲ, ನಾನು ನನ್ನ ಮಗಳು ಮತ್ತು ಪಾಪುನ ಕರ್ಕೊಂಡೋಗಿದ್ದೆ ಅಷ್ಟೇ. ಇನ್ನು ತುಂಬ ಚೆನ್ನಾಗಿ ಮಾಡಿದರು, ಏನೋ ಒಂಥರ ಇನ್ನೋವೇಟಿವ್ ಆಗಿ ಮಾಡಿದರು. ಪ್ರತಿ ವರ್ಷವೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ.
ಶಾಂತಿ ಶಾಂತಿ.
ಗಂಡಕ್ಕೆ ಹೇಳ್ಬೇಕು ಅನ್ಸುತ್ತೆ, ನನ್ನ ಶಾಂತಿಯಿಂದ ಇರಿಸು, ನನ್ನ ಶಾಂತಿಯಿಂದ ಇರಿಸು, ನನ್ನ
ಊದ್ಬತ್ತಿ.
ಅಷ್ಟು ದೊಡ್ಡದಾ?
ಅದು ಹೇಳಿದ್ನಲ್ಲ, ಅವ್ನ ಪಾಪ ಹುಡ್ಕೊಂಡು ಹೋಗ್ತಾ ಇದ್ದ ರೈಲಲ್ಲಿ.
ಶಾಂತಿಯಿಂದ ಇರಿಸು.
ಸೀತಾರಾಮ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋಪ.
ನನ್ನ ಮೊಬೈಲ್ ಇಲ್ಲ.
ಮಗು ಅಳ್ತಾ ಇತ್ತು, ಅವ್ರ ಹೆಂಡತಿ ನಾನೇ ಸುಧಾರಿಸ್ಬೇಕಾ ಬಿಡ್ಕೊಂಬಂತೆ. ಮಕ್ಕಳಾಗ್ಲಿಲ್ಲ ಅಂತ ಇದು ಮತ್ತು ಆಲದ ಮರ ಎಲ್ಲ ಸುತ್ತಿದ್ದಾಯ್ತು, ಅಶ್ವತ್ಥ ಮರ ಸುತ್ತಿದ್ದಾಯ್ತು, ಸುಬ್ರಹ್ಮಣ್ಯಕ್ಕೆ ಹೋಗಿದ್ದಾಯ್ತು, ಧರ್ಮಸ್ಥಳಕ್ಕಾಗಿತ್ತು, ತಿರುಪತಿಗೆ ಹೋಗಿದ್ದಾಯ್ತು, ಮೊಟ್ಟೆ ಕೊಟ್ಟಿದ್ದಾಯ್ತು. ಹೊಡೆದು ಬಿಡ್ತೀನಿ ಅಂತ ಸಮಾಧಾನ ಮಾಡ್ಕೊಪ್ಪ, ಸಮಾಧಾನ ಮಾಡ್ಕೊ. ನನಗೆ ನಾನು ಸಮಾಧಾನ ಮಾಡ್ಕೊಳ್ಳೋಕೆ ಹೇಳಿದ್ದೆ ಹೊರತು ಮಗುಗಲ್ಲ.
ಅಲ್ಲ, ಅದಕ್ಕೆ ಒಂದು ಸುಭಾಷಿತ ಇದೆ. ಈ ನಮ್ ಜೀವನ ಅನ್ನೋದು ಕುಕ್ಕರ್ ತರ ಅಂತೆ. ಜೀವನ ಅನ್ನೋದು ಕುಕ್ಕರ್ ತರ.
ಇನ್ನು ಅದೇ ದಿನವೇ ಅಲ್ಲಿ ಹರಟೆ ಕಾರ್ಯಕ್ರಮ ಇತ್ತು. ಸೊ ಹಾಗಾಗಿ ಹರಟೆ ಅಂತ ಅಂದಮೇಲೆ ಹಿರೇಮಂಗ್ಳೂರು ಕಣ್ಣನ್ ಸರ್ ಇದ್ರೇ ಚಂದ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅವ್ರ ಜೊತೆ ಅವ್ರ ಸೊಸೆ ಏನೋ ಬಂದಿದ್ದರು, ಮಾವ ಮಾವ ಅಂತ ಇದ್ದರು, ಇರ್ಬೋದೋ ಏನೋ ಗೊತ್ತಿಲ್ಲ ನನಗೆ. ಇನ್ನು ಹೊರಗಡೆ ಬಂತು ಅಂತ ಅಂದರೆ ಒಂದು ಉದ್ದ ಇರೋ ಊದ್ಗಡ್ಡಿನ ಇಟ್ಟಿದ್ರು. ಆ ಫ್ಲೇವರ್ ಅಂತೂ ಘಮ ಘಮ ಅಂತ ಇತ್ತು. ಚೆನ್ನಾಗಿತ್ತು ಅಟ್ಮಾಸ್ಫಿಯರ್ ಎಲ್ಲ. ಒಳಗಡೆ ನಾವು ಎಂಟ್ರೆನ್ಸ್ ಹೋಗ್ತಾ ಇದ್ದಂಗೆ ಇನ್ನೂ ಸ್ವಲ್ಪ ಇರಬೇಕು ಅಂತ ಅನ್ನಿಸ್ತಿರುತ್ತೆ. ಆ ರೀತಿ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದರು. ಪ್ರತಿ ವರ್ಷವೂ ಹಿಂಗೆ ಡಿಫ್ರೆಂಟ್ ಆಗಿರೋ ಮಾಡ್ತಾರೆ, ಏನೋ ಒಂಥರ ಇನ್ನೋವೇಟಿವ್ ಆಗಿ ಮಾಡ್ತಾರೆ, ಬಟ್ ಅಟ್ರಾಕ್ಟಿವ್ ಆಗಿರುತ್ತೆ. ಒಂದು ಕಾಲು ಗಂಟೆ ಹರಟೆ ಕಾರ್ಯಕ್ರಮನ ನೋಡಿಕೊಂಡು ಮನೆಗೆ ಬಂದ್ವಿ. ಇನ್ನು ಬುಧವಾರ ಕಂಟಿನ್ಯೂ ಮಾಡಲಿಲ್ಲ ವೀಡಿಯೋನ. ಇದು ಗುರುವಾರದ ವ್ಲಾಗು, ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಗುರುವಾರ ಒಂದು ಸಂಜೆ ಒಂದು 5:30 6 ಗಂಟೆಗೆ ನಾವು ಗಣಪತಿ ನೋಡೋಕ್ಕೆ ಅಂತ ಹೊರಟ್ವಿ. ಇನ್ನು ವಿಸರ್ಜನೆ ಇತ್ತಲ್ಲ, ಸೊ ಚೆನ್ನಾಗಿರುತ್ತೆ ಪ್ರೊಸೆಷನ್ ಎಲ್ಲ ಅಂತ ಹೇಳಿ ಹೊರಟ್ವಿ.
ಇಲ್ಲ, ನೋಡ್ದೆ ಕಣೆ.
ನನಗೆ ಗೊತ್ತು, ಬೀರ್ ಒಳಗಡೆ.
ಅದನ್ನೇ ಕಟ್ಟಿದಾಯ್ತಾ ಬಬ್ಲುಗೆ?
ಯಾರಿಗೆ? ಬರ.
ತಡಿ ಸುಮ್ಮನೆ.
ಹೋಗಿ.
ಇನ್ನು ಅಮ್ಮ ಮತ್ತು ಪಾಪುನ ಒಂದ್ಸಲಿ ಬಿಟ್ಟು ಬಂದರು ನಮ್ಮ ಮನೆಯವರು ಅಲ್ಲಿ ಪ್ರೊಸೆಷನ್ ಹತ್ರ. ಇನ್ನು ನಾನು ನಮ್ಮ ಮನೆಯವರು ಹೋಗ್ತಾ ಇದ್ವಿ. ಸ್ವಲ್ಪ ತರಕಾರಿಗಳು ಏನೂ ಇರಲಿಲ್ಲ, ಸೊ ತರಕಾರಿಗಳನ್ನ ತರಬೇಕಾಗಿತ್ತು. ಹಾಗೆ ಬ್ಯಾಗ್ನ ಇಟ್ಕೊಂಡು ಹೋದ್ವಿ. ತರಕಾರಿಗಳ್ನ ತಗೊಂಡು ಮನೆಗೆ ಇಟ್ಬಿಟ್ವು, ಹೋಗೋಣ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಪ್ರೊಸೆಷನ್ ಅಂತೂ ಅಲ್ಟಿಮೇಟ್ ಆಗಿತ್ತು ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಜನ ಸೇರಿದರು, ಪ್ರತಿ ವರ್ಷವೂ ಕೂಡ ಹಿಂಗೇನೆ. ಇನ್ನು ನಮ್ಮ ಮನೆಯವ್ರ ಫ್ರೆಂಡ್ ಇವರು ಹುಡುಗರುಗಳು, ಸೊ ಹಂಗಾಗಿ ಅವರು ಎತ್ಕೊಂಡು ಬಬ್ಲುನ ಡ್ಯಾನ್ಸ್ ಮಾಡ್ತಾಯಿದ್ರು. ಅವನಿಗೆ ಏನೋ ಒಂಥರ ವಸ್ತು ಅನ್ನೋ ರೀತಿ ಇತ್ತು. ಮನೇಲಿ ಹಾಡು ಹಾಕಿದ್ರೆ ಡ್ಯಾನ್ಸ್ ಮಾಡ್ತಾನೆ, ಬಟ್ ಅಲ್ಲಿ ಯಾಕೋ ಸೈಲೆಂಟಾಗಿ ಸುಮ್ಮನಿದ್ದ, ಯಾರು ಎತ್ಕೊಂಡ್ರು ಸುಮ್ಮನೆ ಹೋಗ್ತಿದ್ದ ಅಷ್ಟೇ. ಹುಡುಗರು ಅಲ್ವಾ, ಸೊ ಎತ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದು. ಇನ್ನು ಇದ್ರ ಬಗ್ಗೆ ಹೇಳೋದಾಯಿತು ಅಂತ ಅಂದರೆ, ಇನ್ನು ಹುಡುಗಿರಿಗೆ ಸಪ್ರೇಟು DJ ಬರುತ್ತೆ. ಸೊ ಅಲ್ಲಿ ಯಾರು ಜೆಂಟ್ಸು ಇಂಟರ್ಫೇರ್ ಆಗೋಂಗಿಲ್ಲ, ಜಸ್ಟ್ ಹುಡುಗಿರು ಮಾತ್ರ ಡ್ಯಾನ್ಸ್ ಮಾಡೋಕ್ಕೆ ಅಂತ ಮಾಡಿರ್ತಾರೆ. ಸೊ ಒಂದು 9 ಗಂಟೆ ತನಕ ನೋಡಿಕೊಂಡು ಮನೆಗೆ ಬಂದ್ವಿ. ಇನ್ನು ಮನೆಗೆ ಬಂದಾಗ ಏನೂ ಅಡುಗೆ ಮಾಡಿರಲಿಲ್ಲ. ಸೊ ಹಾಗಾಗಿ ನಾನು ರಾತ್ರಿ ಪಲಾವ್ನ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತು ಪಲಾವು, ಅಲ್ಟಿಮೇಟ್ ಆಗಿತ್ತು. ಆ ಚಳಿಯಿಂದ ಬಂದಿದ್ದಕ್ಕೂ ಅದಕ್ಕೂ ಬಿಸಿ ಬಿಸಿಯಾಗಿ ಹೊಟ್ಟೆ ತುಂಬ ತಿಂದು ಅಂತಲೇ ಹೇಳ್ಬೋದು. ಇನ್ನು ನಾನು ಹೋಗ್ಬೇಕಾದ್ರೆ ಅಡುಗೆ ಮಾಡಿ ಇಟ್ಟಿರಲಿಲ್ಲ. ಸೊ ಹಂಗಾಗಿ ಆ ಕಡೆಯಿಂದ ಬರ್ತಾ ತರಕಾರಿನ ತೊಗೊಬಂದ್ವಲ್ಲ, ಹಾಗಾಗಿ ಪಲಾವ್ನ ಮಾಡಿಕೊಂಡೆ. ಇನ್ನು ಗುರುವಾರದ ವ್ಲಾಗು ಇಷ್ಟ ಆಗಿರುತ್ತೆ. ಇನ್ನು ಶುಕ್ರವಾರದ ಕಂಟಿನ್ಯೂಷನ್ ವ್ಲಾಗ್ ಕೂಡ ನಾನು ಇದರಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಶುಕ್ರವಾರ ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇನ್ನು ತಿಂಡಿಗೆ ನಾನು ರೊಟ್ಟಿ ಮತ್ತು ಚೇಣಿಕಾಯಿ ಪಲ್ಯನ ಮಾಡಿದ್ದೆ. ನಮ್ಮ ಕಡೆ ಇದಕ್ಕೆ ನಾವು ಚೇಣಿಕಾಯಿ ಅಂತ ಕರಿತೀವಿ, ನಿಮ್ಮ ಕಡೆ ಏನಂತ ಕರಿತೀರಾ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಬಬ್ಲುಗೂ ಕೂಡ ಸ್ನಾನ ಮಾಡಿಸ್ದೆ. ಸ್ನಾನ ಮಾಡಿಸಿ ಬಟ್ಟೆ ಹಾಕೋಣ ಅಂತ ಹೇಳಿ ಅಂದ್ಕೊಂಡೆ. ಅವನು ಹಾಕಿಸ್ಕೊಳ್ತಾ ಇರಲಿಲ್ಲ, ಅವರಪ್ಪ ಹೊರಗಡೆ ಕಾಯಿ ಸುಲಿತಾ ಇದ್ರಲ್ಲ, ಸೊ ಹಂಗಾಗಿ ಅಲ್ಲಿಗೆ ಬಂದು ನಿಂತ್ಕೊಂತ ಇದ್ದ, ಬಟ್ಟೆ ನಾನು ಹಾಕಿಸ್ಕೊಳಲ್ಲ ಅಂತ ಹೇಳಿಬಿಟ್ಟು. ರೊಟ್ಟಿನ ನಮಗೆ ಮಾತ್ರ ಮಾಡ್ಕೊಂಡಿದ್ವಿ. ಇನ್ನು ಬಬ್ಬಿಗೆ ಮತ್ತು ಬಬ್ಲುಗೆ ನಾನು ಸ್ವಲ್ಪ ಚಿತ್ರಾನ್ನ ಮಾಡಿಕೊಟ್ಟಿದ್ದೆ. ಸೊ ಹಂಗಾಗಿ ಅವರು ತಿನ್ನಲ್ಲಲ್ಲ ರೊಟ್ಟಿನ, ಬಬ್ಲು ಏನೋ ಅಂತ ಏನು ಲೈಕ್ ಮಾಡಲ್ಲ. ಹಾಗಾಗಿ ಅವನಿಗೆ ಮತ್ತು ನನ್ನ ಮಗಳಿಗೆ ಬಾಕ್ಸಿಗೆ ಚಿತ್ರಾನ್ನನ ಮಾಡಿಕೊಟ್ಟಿದ್ದೆ. ನಾವು ಸ್ವಲ್ಪ ಲೇಟಾಗಿ ತಿಂಡಿನ ಮಾಡ್ಕೊಂಡ್ವಿ. ಇನ್ನು ಅಮ್ಮ ಇತ್ತಲ್ಲ, ಸೊ ಹಂಗಾಗಿ ರೊಟ್ಟಿನ ಹಾಕಿಸ್ಕೊಂಡೆ. ಇನ್ನು ನಮ್ಮ ಮನೆಯವ್ರು ಹಂಗೆ ಅಂತ ಇದ್ರು, ಬಾಗಿಲಿಗೆ ಅಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟಿದ್ಯಾ, ಸ್ವಲ್ಪನೂ ಕೂಡ ಅಳಿಸ್ತಲ್ಲ, ಹಂಗೆ ಇಟ್ಕೊಂಡಿದ್ದಾನೆ ನಿನ್ನ ಮಗ ಗ್ರೇಟ್ ಅಂತ ಹೇಳ್ಬಿಟ್ಟು. ಇನ್ನು ಅಮ್ಮ ಇದ್ರಲ್ಲ, ರೊಟ್ಟಿನ ಹಾಕ್ಕೊಡ್ತಾಯಿದ್ರು. ನಮ್ಮ ಅಮ್ಮನ ಕೈಯಲ್ಲಿ ರೊಟ್ಟಿ ಹಾಕಿದ್ರೇ ಒಂಥರ <laughs> ಡಿಫ್ರೆಂಟು ಅಂತಲೇ ಹೇಳ್ಬೋದು. ನಮ್ಮ ಅಮ್ಮಂಗೆ ಹಂಗಂತ ಹೇಳಿ ನಗಿಸ್ತಾ ಇದ್ದೆ, ನೀನು ಇದ್ದೇ ರೊಟ್ಟಿ ಚೆನ್ನಾಗಿ ಬರ್ತಾವೆ ಕಣಮ್ಮ, ನೀನು ರೊಟ್ಟಿ ಚೆನ್ನಾಗಿ ಹಾಕ್ತೀಯ ಅಂತ ಅಂತ ರೇಗಿಸ್ತಿದ್ದೆ. ಅದಕ್ಕೆ ನಮ್ಮಮ್ಮ, ಓ ನೀನೇನು ಮಾಡೋದೇ ಇಲ್ವಾ ಅಂತ ಅಂತಿದ್ರು. ನನಗೆ ನಿನ್ನಷ್ಟು ಕ್ಲಿಯರಾಗಿ ರೊಟ್ಟಿ ಹಾಕಕ್ಕೆ ಬರಲ್ಲ, ಓ ಎಲ್ಲ ಬರುತ್ತೆ ಎಳ್ಳೂರಿಗೆ ಬರಲ್ಲ ಅಂತಾರಲ್ಲ ಹಂಗೆ ನೀನು ಅಂತ ರೇಗಿಸ್ತಿದ್ರು. ಹೀಗೆ ನಾನು ರೊಟ್ಟಿ ಏನಾರು ಹಾಕೋದಿತ್ತು ಅಂತಂದರೆ ಬೆಳಗ್ಗೆ ಹೊತ್ತು ಇಟ್ಕೊಳ್ಳಲ್ಲ, ಮಕ್ಕಳಿಗೆ ಸ್ಕೂಲಿಗೆ ಹೋಗೋ ಟೈಮಲ್ಲಿ ರೊಟ್ಟಿ ಮಾಡ್ತಾ ಕೂತ್ಕೊಂಡ್ರೆ ಅದನ್ನೆಲ್ಲ ನೀಟಾಗಿ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಹಂಗಾಗಿ ರೊಟ್ಟಿ ಏನಾದರೂ ಮಾಡೋದಿತ್ತು ಅಂತಂದರೆ ನಾನು ಆಲ್ಮೋಸ್ಟ್ ಸಂಜೆ ಹೊತ್ತೇ ಮಾಡೋದು. ಇನ್ನು ನನಗೂ ಕೂಡ ರೊಟ್ಟಿ ಹಾಕಕ್ಕೆ ಬರುತ್ತೆ, ಬಟ್ ಅಮ್ಮ ಬಂದಿತ್ತಲ್ಲ, ಸೊ ಹಂಗಾಗಿ ನಮ್ಮ ಮನೆಯವರು ಅಮ್ಮನ ಕೈಲಿ ಹಾಕ್ಸಮ್ಮ ಅಂತಂದರು ಅಂತ ಹೇಳ್ಬಿಟ್ಟು ನಮ್ಮಮ್ಮ ಹಾಕ್ತಿದ್ದಾರೆ. ನಾನು ಕೂಡ ರೊಟ್ಟಿ ಮಾಡ್ತೀನಿ, ಬಟ್ ಸ್ವಲ್ಪ ಕಡಿಮೆ. ನಾನು ರಾತ್ರಿ ಹೊತ್ತು ಜಾಸ್ತಿನ ರೊಟ್ಟಿನ ಇಟ್ಕೊಬಿಡ್ತೀನಿ, ಬೆಳಗ್ಗೆ ಹೊತ್ತು ಆಗಲ್ಲ ಟೈಮು ಅಂತ ಹೇಳ್ಬಿಟ್ಟು. ಇನ್ನು ರೊಟ್ಟಿ ಮಾಡ್ದು ಅಂತ ಅಂದರೆ ಎಲ್ಲ ರಂಪ ಆಗೋಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ರಾತ್ರಿ ಹೊತ್ತು ಫ್ರೀಯಾಗಿ ಮಾಡ್ಕೋತೀನಿ.
ಇನ್ನು ಇದಕ್ಕೆ ಚೇಣಿಕಾಯಿ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನಾನು ಮೊದಲೆಲ್ಲ ಇದೆಲ್ಲ ತಿಂತಿರ್ಲಿಲ್ಲ. ನಾನು ಮದುವೆ ಆಗಿ ಸ್ಟಾರ್ಟಿಂಗ್ ಬಂದಾಗ ಇದು ಟೇಸ್ಟ್ ನೋಡಿದ್ದು. ಸೊ ಅಲ್ಲಿಂದ ಇಲ್ಲಿವರೆಗೂ ಕೂಡ ನನ್ನ ಹಾರ್ಟ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದಕ್ಕೆ ನೀವು I think ಕುಂಬಳಕಾಯಿ ಅಂತಲೂ ಕೂಡ ಹೇಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಾವು ಇದಕ್ಕೆ ಚೇಣಿಕಾಯಿ ಅಂತ ಕರಿತೀವಿ. ಸೊ ಬಿಸಿ ಬಿಸಿ ರೊಟ್ಟಿ ಮತ್ತು ಚೇಣಿಕಾಯಿ ರೆಡಿ ಆಯಿತು. ನಾನೊಂದು ರೊಟ್ಟಿ ತಿಂದೆ, ನಮ್ಮ ಮನೆಯವರು ಒಂದೆರಡು ರೊಟ್ಟಿ ತಿಂದರು. ಇನ್ನು ಅಮ್ಮ ಕೂಡ ಊರಿಗೆ ಹೊರಟಿತ್ತರ, ಹಾಗಾಗಿ ಸಾಕು ಬಿಡಮ್ಮ, ನಮ್ಗೆ ಎಷ್ಟು ಬೇಕಷ್ಟು ಹಾಕು ಅಂತ ಹೇಳ್ಬಿಟ್ಟು ಹಾಕಿಸ್ಕೊಂಡೆ. ಇನ್ನು ಅಮ್ಮನೂ ಕೂಡ ತಿಂಡಿ ತಿಂದ್ಬಿಟ್ಟು ಊರಿಗೆ ಹೊರಟ್ರು.
ಶೂನು ಹಾಕೊಳ್ಳಿಲ್ಲ, ಎಂಥದ್ದು ಇಲ್ಲ ಅವನು.
ಇನ್ನು ಅಮ್ಮ ಊರಿಗೆ ಹೊರಟ್ರಲ್ಲ, ಸೊ ಬಬ್ಲು ಕೂಡ ಅಳ್ತಿದ್ದೆ, ನಾನು ಕೂಡ ಹೋಗ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಸಮಾಧಾನ ಮಾಡಿ ಬೈಕ್ ಮೇಲೆ ಕೂರಿಸ್ಕೊಂಡ್ರು. ಬಸ್ ಸ್ಟ್ಯಾಂಡಿಗಲ್ವ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮನ ಕಂಡ್ರೆ ಸ್ವಲ್ಪ ಪ್ರೀತಿ ಜಾಸ್ತಿ ಅವನಿಗೆ. ಇದಾಗಿತ್ತು ಬುಧವಾರ, ಗುರುವಾರ, ಶುಕ್ರವಾರದ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಖಂಡಿತವಾಗ್ಲೂ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ಇನ್ನೂ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತಾ ಇನ್ನು ಡೈಲಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.